ಎಲ್ಲವನ್ನ ತಮ್ಮ ಉತ್ತರಾಧಿಕಾರಿ ಶಿಷ್ಯರಾದಂತಹ ಜಗದ್ಗುರು ವಿಧುಶೇಖರ ಭಾರತಿ ಮಹಾ ಸನ್ನಿಧಾನಗಳವರಿಗೆ ಒಪ್ಪಿಸಿಬಿಟ್ಟಿದ್ದಾರೆ. ಹೀಗೆ ಅವರ ಒಂದು ಪಾಂಡಿತ್ಯವನ್ನ ನೋಡೋದಾದ್ರೆ ನಮ್ಮ ಭಾರತದಲ್ಲೇ ಅತ್ಯಂತ ಶ್ರೇಷ್ಠ ಪಂಡಿತರು ಮಹಾಸನ್ನಿಧಾನಗಳವರು ಅಂತ ಎಲ್ಲ ಪಂಡಿತರು ಒಕ್ಕೊರಲಿನಿಂದ ಹೇಳ್ತಾರೆ. ಎಂಥೆಂಥ ಮಣಿದ್ರಾವಿಡ ಶಾಸ್ತ್ರಿಗಳಂತಹ ಮಹಾಮಹಿಮ ಪಂಡಿತರು ಕೂಡ ಮಹಾಸನ್ನಿಧಾನಗಳವರ ಒಂದು ವಿದ್ಯೆ ತಪಸ್ಸಿಗೆ ಮಾರು ಹೋಗ್ಬಿಟ್ಟಿದ್ದಾರೆ ಎಲ್ಲರೂ. ಅವರು ಮುಂದೆ ಮಾತಾಡಬೇಕು, ಒಂದು ವಿದ್ವತ್ ಸಭೆಯಲ್ಲಿ ಮಾತಾಡಬೇಕು ಅಂತ ದೊಡ್ಡ ದೊಡ್ಡ ಪಂಡಿತರು ಎಂಥವರೇ ಆಗ್ಲಿ ತುಂಬಾ ಯೋಚನೆ ಮಾಡಿ ಮಾತಾಡಬೇಕು. ಒಂದೇ ಒಂದು ಅಪಶಬ್ದವು ಅಲ್ಲಿ ಬರದೇ ಇದ್ದಂಗೆ ಮಾತಾಡ್ಬೇಕಪ್ಪ, ಎಷ್ಟು ಹುಷಾರಾಗಿ. ಮಂತ್ರ ಹೇಳೋರಂತೂ ಯೋಚನೆ ಇನ್ನೂ ಭಯ. ಅವ್ರ ಮುಂದೆ ಮಂತ್ರ ಹೇಳಬೇಕು ಅಂದ್ರೆ ತುಂಬಾ ಸಿದ್ಧತೆ ಕರೆಕ್ಟ್ ಆಗಿರ್ಬೇಕು ಅವ್ರ ಹತ್ರ. ಆ ರೀತಿ ಅಂತಹ ಗುರುಗಳು, ಅಂತಹ ಶಾರದೆಯೇ ಒಂದು ಗುರು ರೂಪಿಣಿಯಾಗಿ ಇಲ್ಲಿ ಬಂದು ನೆಲೆಸಿದ್ದಾಳೆ, ಪೀಠದಲ್ಲಿ ಕುಳಿತಿದ್ದಾಳೆ ಅಂದ್ರೆ ಅತಿಶಯೋಕ್ತಿ ಅಲ್ವೇ ಅಲ್ಲ.